ಜಗತ್ತಿನಾದ್ಯಂತ ಕ್ಷಣ ಕ್ಷಣಕ್ಕೂ ಒಂದಲ್ಲ ಒಂದು ಘಟನೆಗಳು ಸಂಭವಿಸಿರುತ್ತೆ. ಆ ಎಲ್ಲವೂ ಎಲ್ಲರಿಗೂ ಗೊತ್ತಾಗೋದಿಲ್ಲ, ಎಲ್ಲವೂ ಸದ್ದು ಮಾಡಿ ಸುದ್ದಿಯೂ ಆಗೋದಿಲ್ಲ. ಆದರೆ ಒಂದಷ್ಟು ವಿಚಾರಗಳು ತಿಳಿದುಕೊಳ್ಳಬೇಕಾಗುತ್ತೆ. ನಮ್ಮ ಸುತ್ತಮುತ್ತ ಏನೆಲ್ಲ ಆಗ್ತಿದೆ ಅನ್ನೋದನ್ನ ಗಮನಿಸಬೇಕಾಗುತ್ತೆ. ಈ ದಿನಗಳಲ್ಲಿ ಆಗಿರುವ ಬೆಳವಣಿಗೆಗಳಲ್ಲಿ ಅಮೆರಿಕ ಮತ್ತು ಭಾರತಕ್ಕೆ ಸಂಬಂಧಿಸಿದ ಕೆಲವು ಸುದ್ದಿಗಳನ್ನ ಆಯ್ದು ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡ್ತಿದ್ದೇವೆ. ವಿಜಯ ಕರ್ನಾಟಕ ಇಂಟರ್ನ್ಯಾಷನಲ್ ಚಾನೆಲ್ನ ಜಗತ್ತು-ಈ ಹೊತ್ತು ಅಪ್ಡೇಟ್ಗಳಿಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತೂರು.
2025ರಲ್ಲಿ ಯುಎಸ್ನ ಸಾವಿರಾರು ವೀಸಾ ರಿವೋಕ್. ಆಗಸ್ಟ್ನಲ್ಲಿ 6,000 ವಿದ್ಯಾರ್ಥಿ ವೀಸಾ ರದ್ದು.
ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರಕ್ಕೆ ಬಂದಾಗಲಿನಿಂದ ಇಲ್ಲಿಯವರೆಗೂ ಸುಮಾರು 80,000 ನಾನ್ ಇಮಿಗ್ರೆಂಟ್ ವೀಸಾಗಳನ್ನ ರದ್ದುಗೊಂಡಿವೆ. ಅಮೆರಿಕಕ್ಕೆ ಓದೋಕೆ ಬಂದವರು, ಕೆಲಸಕ್ಕೆ ಬಂದವರು, ಬಿಸಿನೆಸ್ ಅಥವಾ ಪ್ರವಾಸ, ಹೀಗೆ ತಾತ್ಕಾಲಿಕ ವೀಸಾದ ಮೇಲೆ ಯುಎಸ್ಗೆ ಬಂದವರಲ್ಲಿ ಜನವರಿ 20ರಿಂದ 80,000 ಜನರು ವೀಸಾ ಕಳೆದುಕೊಂಡು ತಮ್ಮ ದೇಶಕ್ಕೆ ವಾಪಸ್ಸಾಗಿದ್ದಾರೆ. ಅಮೆರಿಕದ ವಿದೇಶಾಂಗ ಇಲಾಖೆಯ ಪ್ರಕಾರ ಮದ್ಯ ಅಥವಾ ಡ್ರಗ್ಸ್ ಮತ್ತಿನಲ್ಲಿ ಡ್ರೈವಿಂಗ್ ಮಾಡಿರೋದು, ಕಳ್ಳತನ, ಹಲ್ಲೆ ಸೇರಿದಂತೆ ಕ್ರೈಮ್ಗಳಲ್ಲಿ ಭಾಗಿಯಾದವರು ವೀಸಾ ಕಳೆದುಕೊಂಡು ಅಮೆರಿಕದಿಂದ ಔಟ್ ಆಗಿದ್ದಾರೆ. ಅಕ್ರಮ ವಲಸಿಗರನ್ನ ಗುರುತಿಸಿ ಗಡಿಪಾರು ಮಾಡೋದು ಒಂದು ಕಡೆಯಾದ್ರೆ, ಮತ್ತೊಂದು ಕಡೆಗೆ ಸೂಕ್ತ ವೀಸಾ ಇದ್ರೂ ಅವರ ಮೇಲೆ ಅಮೆರಿಕದ ಹಲವು ಇಲಾಖೆಗಳು ಕಣ್ಣಿಟ್ಟಿರ್ತವೆ. ಆಗಸ್ಟ್ನಲ್ಲಿ 6,000 ವಿದ್ಯಾರ್ಥಿ ವೀಸಾಗಳನ್ನ ರದ್ದುಗೊಳಿಸಲಾಗಿದೆ. ಅವರಲ್ಲಿ ಬಹುತೇಕ ವಿದ್ಯಾರ್ಥಿಗಳು ವೀಸಾ ಅವಧಿ ಮುಗಿದ್ರೂ ಅಕ್ರಮವಾಗಿ ಅಮೆರಿಕದಲ್ಲೇ ಉಳಿದಿದ್ದರು ಹಾಗೂ ಕಾನೂನು ಉಲ್ಲಂಘನೆ ಮಾಡಿದ್ದರು. ಇನ್ನು ಮತ್ತಿನಲ್ಲಿ ವಾಹನ ಚಾಲನೆ ಮಾಡಿರುವ ಪ್ರಕರಣಗಳಿಗೆ ಸಂಬಂಧಿಸಿದಂತೆ 16,000 ವೀಸಾಗಳು, ಹಲ್ಲೆ ಪ್ರಕರಣಗಳಲ್ಲಿ 12,000 ವೀಸಾಗಳು ಹಾಗೂ ಕಳ್ಳತನಕ್ಕೆ ಸಂಬಂಧಿಸಿದಂತೆ 8,000 ವೀಸಾಗಳನ್ನ ರದ್ದುಪಡಿಸಲಾಗಿದೆ. ಇನ್ನು ವಿದೇಶಿಯರ ಸೋಷಿಯಲ್ ಮೀಡಿಯಾ ಚಟುವಟಿಕೆಗಳ ಮೇಲೆ ನಿಗಾ ಇಟ್ಟಿರುವ ವಿದೇಶಾಂಗ ಇಲಾಖೆ ಹಲವು ಜನರನ್ನ ಬಂಧಿಸಿದೆ ಹಾಗೂ ವೀಸಾ ರದ್ದುಗೊಳಿಸಿದೆ. ಇಸ್ರೇಲ್ ಮತ್ತು ಯಹೂದಿಗಳನ್ನ ವಿರೋಧಿಸಿದವರು, ಪ್ಯಾಲೆಸ್ತೀನ್ ಪರವಾದ ಹೋರಾಟಗಳು, ಅಭಿಯಾನಗಳಲ್ಲಿ ಭಾಗಿಯಾದವರನ್ನ ಗುರುತಿಸಿ ಅವರನ್ನ ಗಡಿಪಾರು ಮಾಡುವ ಘಟನೆಗಳು ಕೂಡ ನಡೆದಿವೆ. ಕೇವಲ F1 visa ರೀತಿಯ ನಾನ್ ಇಮಿಗ್ರೆಂಟ್ ವೀಸಾ ಅಷ್ಟೇ ಅಲ್ಲ, ಗ್ರೀನ್ ಕಾರ್ಡ್ ಇದ್ದವರನ್ನು ಬಂಧಿಸಿ ಜೈಲಿಗೆ ಕಳುಹಿಸಿರುವ ಪ್ರಕರಣಗಳು ನಡೆದಿವೆ.
40 ವಿಮಾನ ನಿಲ್ದಾಣಗಳಲ್ಲಿ ಫ್ಲೈಟ್ಗಳ ಹಾರಾಟ ಕಡಿತ. 36 ದಿನ ದಾಟಿದ US ಸರ್ಕಾರದ ಶಟ್ ಡೌನ್.
ಅಮೆರಿಕ ಸರ್ಕಾರದ ಅತಿದೊಡ್ಡ ಶಟ್ಡೌನ್ ಇನ್ನೂ ಮುಗಿದಿಲ್ಲ. ಸೆಪ್ಟೆಂಬರ್ 30ರಿಂದಲೂ ಅಮೆರಿಕ ಸರ್ಕಾರ ಸ್ಥಗಿತವಾಗಿದೆ. 36 ದಿನಗಳು ಕಳೆದರೂ ಅಮೆರಿಕ ಸರ್ಕಾರವು ಮತ್ತೆ ಶುರುವಾಗಿಲ್ಲ. ರಾಜಕೀಯ ಹಗ್ಗ ಜಗ್ಗಾಟದಿಂದ ಉಂಟಾದ ಶಟ್ಡೌನ್ನ ಪರಿಣಾಮ ಈಗ ಅಮೆರಿಕದ ವಾಯುಯಾನ ಕ್ಷೇತ್ರದ ಮೇಲೂ ಆಗುತ್ತಿದೆ. ಈಗಾಗಲೇ ಬಡವರು ಆಹಾರ ಖರೀದಿಸಲು ಬೇಕಾದ ಹಣಕ್ಕೆ ಹೊಡೆತ ಬಿದ್ದಿದೆ.
ಸರ್ಕಾರದ ಅಧಿಕಾರಿಗಳ ವೇತನ ಪಾವತಿಯಲ್ಲೂ ವ್ಯತ್ಯಾಸ ಉಂಟಾಗಿದೆ. ಇನ್ನು ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ ತೀವ್ರ ಸಿಬ್ಬಂದಿ ಕೊರತೆ ಎದುರಿಸುತ್ತಿದ್ದು, ದೇಶದ 40 ಪ್ರಮುಖ ವಿಮಾನ ನಿಲ್ದಾಣಗಳಲ್ಲಿ ಶುಕ್ರವಾರದಿಂದ ವಿಮಾನಗಳ ಹಾರಾಟವನ್ನ 10% ಕಡಿಮೆ ಮಾಡುವುದಾಗಿ ಘೋಷಿಸಿದೆ. ಏರ್ ಟ್ರಾಫಿಕ್ ಕಂಟ್ರೋಲರ್ಗಳು ಒಂದು ತಿಂಗಳಿನಿಂದ ಸಂಬಳವಿಲ್ಲದೆ ಕೆಲಸ ಮಾಡುತ್ತಿದ್ದಾರೆ. ಅನೇಕರು ಕಡ್ಡಾಯವಾಗಿ ಹೆಚ್ಚುವರಿ ಸಮಯ ಕೆಲಸ ಮಾಡುತ್ತಿದ್ದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬಳಲಿದ್ದಾರೆ. ಆದರೆ ಮುಂದಿನ ವಾರವೂ ಸಿಬ್ಬಂದಿಗೆ ಸಂಬಳ ಸಿಗದಿದ್ದರೆ ದೇಶದ ಕೆಲವು ಭಾಗಗಳಲ್ಲಿ ವಾಯು ಪ್ರದೇಶವನ್ನೇ ಮುಚ್ಚುವಂತಹ ಪರಿಸ್ಥಿತಿ ಎದುರಾಗುವ ಎಚ್ಚರಿಕೆಯು ಕೇಳಿಬಂದಿದೆ. ಅಮೆರಿಕದ ಬಹುತೇಕ ಇಲಾಖೆಗಳ ಸುಮಾರು 14 ಲಕ್ಷ ಸರ್ಕಾರಿ ನೌಕರರು ಸಂಬಳವಿಲ್ಲದೆ ಕೆಲಸ ಮಾಡುತ್ತಿದ್ದಾರೆ. ಇನ್ನು ಕೆಲವು ಇಲಾಖೆಗಳು ಸಾವಿರಾರು ನೌಕರರನ್ನ ಕಡ್ಡಾಯ ರಜೆದ ಮೇಲೆ ಕಳಿಸಲಾಗಿದೆ. ಇನ್ನು ಕೆಲವರನ್ನ ಈಗಾಗಲೇ ವಜಾಗೊಳಿಸಲಾಗಿದೆ. ವಿಶ್ಲೇಷಕರ ಪ್ರಕಾರ ಸರ್ಕಾರದ ಶಟ್ಡೌನ್ನಿಂದ ಅಮೆರಿಕದ ಆರ್ಥಿಕತೆಗೆ 15 ಬಿಲಿಯನ್ ಡಾಲರ್ಗಳಷ್ಟು ಹೊರೆಯಾಗುತ್ತಿದೆ. 6,70,000 ಫೆಡರಲ್ ಉದ್ಯೋಗಿಗಳು ತಾತ್ಕಾಲಿಕವಾಗಿ ಸ್ಯಾಲರಿ ಇಲ್ಲದೆ ಕೆಲಸ ಮಾಡುವುದನ್ನ ನಿಲ್ಲಿಸಿದ್ದಾರೆ. ಈ ಶಟ್ಡೌನ್ ಹೀಗೆ ಮುಂದುವರಿದರೆ ಲಕ್ಷಾಂತರ ಕುಟುಂಬಗಳು ತೀವ್ರ ಸಂಕಷ್ಟಕ್ಕೆ ಒಳಗಾಗಲಿವೆ.
New York mayor versus US ಅಧ್ಯಕ್ಷ ಮಮ್ದಾನಿ ವಿರುದ್ಧ ಡೊನಾಲ್ಡ್ ಟ್ರಂಪ್ ಗುಡುಗು.
ನ್ಯೂಯಾರ್ಕ್ ಮೇಯರ್ ಚುನಾವಣೆಗೆ ಸ್ಪರ್ಧಿಸಿದ್ದ ಭಾರತೀಯ ಮೂಲದ ಜೋರ್ಹಾನ್ ಮಮ್ದಾನಿ ಭರ್ಜರಿ ಜಯ ಸಾಧಿಸುವ ಮೂಲಕ ಇತಿಹಾಸ ನಿರ್ಮಿಸಿದ್ದಾರೆ. ಜೋರ್ಹಾನ್ ಮಮ್ದಾನಿರವರು ನ್ಯೂಯಾರ್ಕ್ ಮೇಯರ್ ಹುದ್ದೆಗೆ ಆಯ್ಕೆಯಾದ ಮೊದಲ ಮುಸ್ಲಿಂ ಆಗಿದ್ದು, ಈ ಹುದ್ದೆ ಅಲಂಕರಿಸಿದ ಮೊದಲ ದಕ್ಷಿಣ ಏಷ್ಯಾ ಮತ್ತು ಆಫ್ರಿಕಾ ಮೂಲದ ವ್ಯಕ್ತಿ ಎಂಬ ಕೀರ್ತಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಈ ಮಧ್ಯೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು ಮಮ್ದಾನಿರವರ ಆಡಳಿತ ಅವಧಿಯಲ್ಲಿ ನ್ಯೂಯಾರ್ಕ್ ಜನರು ಫ್ಲೋರಿಡಾಗೆ ವಲಸೆ ಹೋಗಲಿದ್ದಾರೆ ಎಂದು ಎಚ್ಚರಿಸಿದ್ದಾರೆ. ಮಮ್ದಾನಿ ಗೆಲುವಿನಿಂದ ಅಮೆರಿಕವು ತನ್ನ ಸಾರ್ವಭೌಮತ್ವದ ಕೆಲವು ಭಾಗವನ್ನ ಕಳೆದುಕೊಂಡಿದ್ದು, ಉದಾರವಾದಿ ನಾಯಕನ ಆಡಳಿತ ಅವಧಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನ್ಯೂಯಾರ್ಕ್ ಜನ ಫ್ಲೋರಿಡಾಗೆ ಪಲಾಯನ ಮಾಡಲಿದ್ದಾರೆ ಎಂದು ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ನ್ಯೂಯಾರ್ಕ್ನ ಮೇಯರ್ ಚುನಾವಣೆಯಲ್ಲಿ ಚಲಾವಣೆಯಾದ ಒಟ್ಟು 2 ಮಿಲಿಯನ್ ಅಂದರೆ 20 ಲಕ್ಷ ಮತಗಳಲ್ಲಿ ಡೆಮಾಕ್ರೆಟಿಕ್ ಪಕ್ಷದ ಅಭ್ಯರ್ಥಿ ಜೋಹ್ರಾನ್ ಮಮ್ದಾನಿ 10,36,051 ಮತಗಳನ್ನು ಗಳಿಸಿದ್ದಾರೆ. ರಿಪಬ್ಲಿಕನ್ ಅಭ್ಯರ್ಥಿ ಕೇವಲ 1,46,137 ಮತಗಳನ್ನ ಪಡೆದುಕೊಂಡಿದ್ದಾರೆ. ನೂತನ ನ್ಯೂಯಾರ್ಕ್ ಮೇಯರ್ ವಾಷಿಂಗ್ಟನ್ ಜೊತೆಗೂಡಿ ಕೆಲಸ ಮಾಡಬೇಕಿದ್ದು, ತೀವ್ರ ವಿರೋಧವು ಸಹಕಾರದ ಕೊರತೆಯನ್ನ ಎದುರಿಸಲಿದೆ ಎಂದು ಟ್ರಂಪ್ ನೇರವಾಗಿ ಬೆದರಿಕೆ ಹಾಕಿದ್ದಾರೆ. ನ್ಯೂಯಾರ್ಕ್ ಮೇಯರ್ ಆಗಿ ಆಯ್ಕೆಯಾದ ಬಳಿಕ ಮಾಡಿದ ಮೊದಲ ಭಾಷಣದಲ್ಲಿ ಜೋರ್ಹನ್ ಮಮ್ದಾನಿರವರು ಡೊನಾಲ್ಡ್ ಟ್ರಂಪ್ ರವರಿಗೆ ರಾಜಕೀಯ ಸವಾಲು ಹಾಕಿದ್ದರು. ಮಮ್ದಾನಿರವರ ಈ ಭಾಷಣವನ್ನ ಟ್ರಂಪ್ ಅಗ್ರೆಸಿವ್ ಎಂದು ಕರೆದಿದ್ದು, ಇಂತಹ ಭಾಷಣಗಳು ವಾಷಿಂಗ್ಟನ್ ಜೊತೆಗಿನ ಸಹಕಾರವನ್ನ ಕಡಿಮೆ ಮಾಡಲಿದೆ ಎಂದಿದ್ದಾರೆ.
ಇಸ್ರೇಲ್ಗೆ Air India direct flight, Delhi to Tel ಅವೀವ್ಗೆ ನೇರ ವಿಮಾನ.
ಯುದ್ಧ ಸೇರಿದಂತೆ ಬಹಳಷ್ಟು ಕಾರಣಗಳಿಂದ ಭಾರತ ಮತ್ತು ಇಸ್ರೇಲ್ ನಡುವೆ ಇದ್ದ ನೇರ ವಿಮಾನಯಾನವನ್ನ ಸ್ಥಗಿತಗೊಳಿಸಲಾಗಿತ್ತು. ಇತ್ತೀಚೆಗಷ್ಟೇ ಇಸ್ರೇಲ್ನ ಪ್ರವಾಸೋದ್ಯಮ ಸಚಿವಾಲಯವು ಟೆಲ್ ಅವೀವ್ ಮತ್ತು ದಿಲ್ಲಿಯ ನಡುವೆ ಏರ್ ಇಂಡಿಯಾ ವಿಮಾನಯಾನವನ್ನ ಮತ್ತೆ ಶುರು ಮಾಡುತ್ತಿರುವುದಾಗಿ ತಿಳಿಸಿದೆ. ಇದರಿಂದ ಎರಡೂ ದೇಶಗಳ ಪ್ರವಾಸೋದ್ಯಮ ಮತ್ತು ಆರ್ಥಿಕತೆಗೆ ಸಹಕಾರಿಯಾಗಲಿದೆ. ಭಾನುವಾರದಿಂದ ಗುರುವಾರದವರೆಗೂ ವಾರದಲ್ಲಿ 5 ವಿಮಾನಗಳು ಹಾರಾಟ ನಡೆಸಲಿವೆ. ಇಸ್ರೇಲ್ನ ಆರ್ಕಿಯಾ ಏರ್ಲೈನ್ಸ್ ಕೂಡ ಹಾರಾಟಕ್ಕೆ ಆಸಕ್ತಿ ತೋರಿಸಿದೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಬುಲೆಟಿನ್. ಇದೇ ರೀತಿಯ ಬುಲೆಟಿನ್ಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.